ಪತಿತ ನಾನಾದರೂ ಪತಿತ ಪಾವನ ನೀನು, ರತಿನಾಥ ಜನಕ ನಗಪಾಣಿ, ರತಿನಾಥ ಜನಕ ನಗಪಾಣಿ ನೀನಿರಲು ಇತರ ಚಿಂತ್ಯಾಕೋ ಎನಗಿನ್ನು. ಮನದೊಳಗೆ ನೀನಿದ್ದು ಮನವೆಂದೆನಿಸಿಕೊಂಡು ಮನದ ವೃತ್ತಿಗಳನ್ನು ಸೃಜಿಸುವಿ, ಮನದ ವೃತ್ತಿಗಳನ್ನು ಸೃಜಿಸಿ ಸಂಕರ್ಷಣನೆ ನಿನ್ನ ಕರುಣಕ್ಕೆ ಎಣೆಗಾಣೆ. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ, ನಿನ್ನಂಥ ಸ್ವಾಮಿ ಎನಗಿಲ್ಲ. ಅದರಿಂದ ಭಿನ್ನೈಪೆಯನ್ನ ಸಲಹೆಂದು, ಭಿನ್ನೈಪೆಯನ್ನ ಸಲಹೆಂದು. ಅನಾಥ ಬಂಧು ಜಗನ್ನಾಥ ವಿಠಲ ಪ್ರಪನ್ನ ಪರಿಪಾಲ ಮಾಲೋಲ, ಪ್ರಪನ್ನ ಪರಿಪಾಲ ಮಾಲೋಲ ಇಹ ಪರದಿ ಎನ್ನ ಬಿಟ್ಟಗಲದೇ ಇರು ಕಂಡ್ಯ.